చెప్తున్నాను సార్, ఒకసారి అడగాల, లేకపోతే అట్లా హౌసింగ్ ఆఫీస్లో ఒకసారి కలిసి చెప్పినాడు.
గ్లాస్ పది రూపాయలు, ప్యాకెట్ ఇరవై రూపాయలు.
సార్ సార్ అది లిస్ట్ ఉంటేనే ఫోటో తీస్తారా లేకపోతే?
ಟಿಕೆಟ್ ತಗೊಂಡೋಗಿ ಅಭಿಷೇಕ ಟಿಕೆಟ್ ನೆಕ್ಸ್ಟ್ ಬ್ಯಾಚ್.
ಷಷ್ಠಂ ಷಷ್ಠೇ ಪ್ರಯುಕ್ತ ವಿಶೇಷ ಪೂಜಾಂ ಯಾವಚ್ಚಿಕ್ತಿ ಧ್ಯಾನವಾಹನಾದಿ ಪ್ರಾತಃ ಕಾಲ ಷೋಡಶೋಪಚಾರ ಪೂಜಾ ಸಹಿತ ಪಂಚಾಮೃತಾಭಿಷೇಕ ಪುರಸ್ಸರ ಏಕವಾರ ರುದ್ರಾಭಿಷೇಕಂ ಕರಿಷ್ಯೆ.
అభిషేకం కరిష్యే. ఓం శ్రీ సుబ్రహ్మణ్యేశ్వర స్వామి దేవతాభ్యో నమః. ధ్యాయామి, ధ్యానం సమర్పయామి, ఆవాహయామి, నవరత్నసింహాసనం సమర్పయామి, పాదయోః పాద్యం పాద్యం సమర్పయామి, హస్తయోః ముఖకమలే ఆచమనీయమాచమనీయం సమర్పయామి, సమర్పయామి.
ಅಮ್ಮ, ಆ ಸ್ವಿಚ್ ಅಮ್ಮ, ಪಕ್ಕದ ಸ್ವಿಚ್ ಉಂಟು, ಆನ್ ಮಾಡಿ. ಓಂ ಆಪ್ಯಾಯ ಸ್ವಸಮೇತುತಯ ವಿಶ್ವತಃ ಸೋಮ ವೃಷ್ಣ್ಯಂ ಭೋವಾಸಂಗಧೇನ್ ಕ್ಷೀರೇಣ ಸ್ತಪಯಾಮಿ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾಥ ಭವೇ ಭವತ್ಸಮಾಂ ಭವಾತ್ಮವಾಯ ನಮಃ. ಬಾ ಇಲ್ಲಿ ಬಾ, ನೀನು ಒಳಗಡೆ ಹೋಗಿ. ಅವ್ರ ಹತ್ರ ಮಾತಾಡ್ತಾ ಕೂತ್ಕೋಬಾರ್ದು, ನಮ್ಮ ಕೆಲಸ ನಾವು ಮಾಡಬೇಕು. ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರ್ಣಾಯ ನಮಃ, ಬಲವಿಕರ್ಣಾಯ ನಮಃ, ಬಲಾಯ ನಮಃ. ಆಜ್ಯೇನ ಸ್ತಪಯಾಮಿ. ಓಂ ಅಘೋರೇಭ್ಯೋ ತ್ರಿಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಅಘೋರರೂಪಾಯ ನಮಃ. ಆಜ್ಯಸ್ನಾನಾಂತಂ ಶುದ್ಧೋದಕಸ್ನಾनं ಸಮರ್ಪಯಾಮಿ. ದಿವ್ಯಾಯ ಜನ್ಮನೆ ಸ್ವಾಗಂಸಾಯ ಸುಭೇ ನಾಮ್ನೆ ಸ್ವಾದಿರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಮಧ್ವಾಂ ಮದ ಆಭ್ಯಹಂ ಶರ್ಕರಯಾ ಸ್ತಪಯಾಮಿ. ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ ಬ್ರಹ್ಮ ಸ್ವಾಮಿ ಬೃಹಸ್ಪತಿ ಪ್ರೋತಾ ಸ್ಥಾನಾಯಂಚಂ ಪ್ರಗಮ್ಮಸಹಂ ಫಲೋದಕೇನ ಸ್ನಪಯಾಮಿ. ಅಮ್ಮ.
ತೆಗ್ಗೆ.
నమః పార్వతీపతయే హర హర మహాదేవ శంభో శంకర. రండి, మంగళారతి తీసుకొని పోదు. జై ఇందిరారమణ గోవింద. రండి రండి, పంపించండి అట్లా పంపించండి, అందరినీ పంపించండి. అబ్బాయి నాకు కొంచెం
తీద్దాం.
రండి, బయటకు పోమ్మా, తీసుకోపో.
డబ్బులు తీసుకొచ్చేట స్వామి పిచ్చి.
రా రా, వచ్చే రా రామ్మా, రండి రండి, అక్కడ నిలబడరా, ఫోటో రండి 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 రండి, ఇట్లా వచ్చేయండి రామ్మా. రా రా, ಯಾವ ఊరు ಯಾವ ఊరు? రండి అమ్మ, రండి రండి, రా రా.
వృక్షాణాం
ఇంకొంచెం ఎన్ని పోలా ఎన్ని పోలా.
ಶ್ಯಾಮ್ ಶ್ರದ್ಧಯ ಸಮಾಜ ವಾಕ್ಯಸ್ಯ ಶ್ರೀಮಾನ್ ರವಿನಾಮಧೇಯಸ್ಯ ತಸ್ಯ ಧರ್ಮಕಾಂತ ಲಕ್ಷ್ಮೀ ನಾಮ್ನಃ ವೇದಶ್ರೀ ನಾಮ್ನಃ ಜಾಹ್ನವಿ ನಾಮ್ನಃ ಬದ್ರೀನಾಥನಾಮಧೇಯಸ್ಯ ಸಹಕುಟುಂಬಾನಾಂ ಸಹಪರಿವಾರಾಣಾಂ ಸಭ್ರಾತೃಣಾಂ ಸಹಸ್ರಪರಿವಾರಾಣಾಂ ಅಭಯ ಗೋತ್ರೋದ್ಭವಸ್ಯ ರಾಜಗೋಪಾಲ್ ನಾಮಧೇಯಸ್ಯ ವಿಷ್ಣು ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿಂ ಧರ್ಮಾರ್ಥ ಕಾಮ ಮೋಕ್ಷಂ ಚತುರ್ವಿಧ ಪುರುಷಾರ್ಥಹಿತಂ ವಿಶೇಷಣ ಸಮಸ್ತ
ఇటు పోయి సాయం
ಕ್ಷೀರೇಣ ಸ್ಥಪಯಾಮಿ, ದಧ್ನಾ ಸ್ಥಪಯಾಮಿ, ಆಜ್ಯೇನ ಸ್ಥಪಯಾಮಿ, ಮದನಾ ಸ್ಥಪಯಾಮಿ, ಫಲೋದಕೇನ ಸ್ಥಪಯಾಮಿ.
చూడు, చూస్తే చాలు దేవుణ్ణి. కూర్చోండి, మళ్ళీ ఆడ కూర్చో, వచ్చే సైడ్ కూర్చో. అభిషేకం ముందు వెళ్ళి కూర్చో. ఇప్పుడు మీరు ఆడ కూర్చోండి, అభిషేకం ఆడ కూర్చోండి, మీరు చూసుకోండి, చూడొచ్చు, చూడొచ్చు. దర్శనం రానమ్మా, వచ్చే పని చేయి మూర్తి ఇడద్దా వచ్చేది వచ్చేసి రామా అమ్మాయి నువ్వు ఇటు వచ్చేసి దా వచ్చేసేపా రామా నువ్వు రామా నిలబడదా. అభిషేకుడు కూర్చోండి అబ్బా, కూర్చోండి. మీరు ఆడ కూర్చుంటే దా వాడు గిరిసేకం లేకుండా ఉంటుంది. కూర్చోండి. అది క్లోజ్ చేసుకో, అది క్లోజ్ చేయపా అయ్యప్ప.
కామితార్థప్రదాయినే ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಜೈ ಇಂದಿರಾ.
ఆయుష్యేవేంద్రియే ప్రతిష్టతి.
ದೀರ್ಘಾಯುಷ್ಯಮಸ್ತು.
కల్పాంతం మహరైశ్వర్యాభివృద్ధిరస్తు.
ఇంకోటి సమృద్ధిరస్తు.
ఆయన ఉంటాడు, ఈడే ఉంటాడు, పోయేతాడు.
సుబ్రహ్మణ్యేశ్వర అనుగ్రహేణ సకల మనోర్థవాప్తిరస్తు సమస్త
అనుగ్రహేణ
సాయం ఉంటాడు, రెవెన్యూ ఇన్స్పెక్టర్ ఉంటాడు సార్ మళ్ళీ.
సన్మంగళాని భవంతు సత్యాయేతా ఆశిషः సంతు.
శతమానం భవతి శతాయు పురుష శతేంద్రియ ఆయుష్యేంద్రియ ప్రతిష్టతే.
ప్రాయః పురుషశతేంద్రియ ఆయుష్యేవేంద్రియే ప్రతిష్టతి.
దీర్ఘాయుష్యమస్తు.
కల్పాంతం మహరైశ్వర్యాభివృద్ధిరస్తు.
ధనధాన్య సమృద్ధిరస్తు సమస్త.
మూర్తి.
ఓం నమో సుబ్రహ్మణ్యాయ. ఓం సుబ్రహ్మణ్యం కార్తికేయం శివాశంకర నందనం భక్తానాం ముక్తిదాతారం సుబ్రహ్మణ్యం నమామ్యహం. ఓం నాగరాజ మహారాజా భక్తిం పుష్టిం యశస్శ్రియం పశూన్ పుత్రాం ధనం దేహే నాగరాజాయతే నమః.
ನಮ್ಮ ಹೆಸರು ಬದ್ರಿನಾಥ್ ಶರ್ಮಾ, ಪ್ರಧಾನ ಅರ್ಚಕರು, ನಾಗಲಮಡಿಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ಇವತ್ತಿನ ದಿವಸ ಮಾರ್ಗಶಿರ ಶುದ್ಧ ಷಷ್ಠಿ ವಿಶೇಷವಾದಂಥ ದಿನ. ಕುಕ್ಕೆ ಸುಬ್ರಹ್ಮಣ್ಯ ಆದಿ ಸುಬ್ರಹ್ಮಣ್ಯ ಅಂತಲೂ, ಘಾಟಿ ಮಧ್ಯ ಸುಬ್ರಹ್ಮಣ್ಯ ಅಂತಲೂ, ನಾಗಲಮಡಿಕೆ ಸುಬ್ರ ನಾ ಸುಬ್ರಹ್ಮಣ್ಯ ಕ್ಷೇತ್ರ ಅಂತ್ಯ ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಬಹಳ ಪ್ರಸಿದ್ಧವಾದಂಥ ಕ್ಷೇತ್ರಗಳು. ಇವತ್ತಿನ ದಿವಸ ಕುಕ್ಕೆಯಲ್ಲಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಹಾಗೆ ಘಾಟಿಯಲ್ಲಿ ಮತ್ತು ಇಲ್ಲೇ ನಾಗಲಮಡಿಕೆಯಲ್ಲಿ ವಿಶೇಷವಾದಂಥ ಷಷ್ಠಿ ಪ್ರಯುಕ್ತ ದೇವರಿಗೆ ಪಂಚಾಮೃತ ಅಭಿಷೇಕ, ಮಹಾನ್ಯಾಸಪೂರ್ವಕ ಏಕಾದಶವಾರ ರುದ್ರಾಭಿಷೇಕ, ಅಷ್ಟೋತ್ತರ ಸಹಸ್ರನಾಮ, ಪ್ರಾಕಾರೋತ್ಸವ ಎಲ್ಲ ವಿಶೇಷ ಪೂಜೆಗಳು ನಡೀತಾ ಇದೆ. ಈ ಶುಭ ಸಂದರ್ಭದಲ್ಲಿ ಈ ನಾಗಲಮಡಿಕೆ ಕ್ಷೇತ್ರ ನಮ್ಮ ಪೂರ್ವಿಕರು ಅನ್ನಂಭಟ್ರು ಅಂತ ಹೇಳ್ಬಿಟ್ಟು ಅವರಿಗೆ ಸುಮಾರು ಐನೂರು ವರ್ಷಗಳ ಕೆಳಗಡೆ ಸ್ವಪ್ನದಲ್ಲಿ ಬಂದು ಉತ್ತರ ಪಿನಾಕಿನಿ ನದಿಯಲ್ಲಿ ನಾನು ಇದನ್ನೇ ನನ್ನ ತಗೊಂಡು ಹೋಗ್ಬಿಟ್ಟು ಪೂಜೆ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸ್ವಪ್ನ ಬಂದಿದೆ. ಆಗ ಮಳೆ ಚೆನ್ನಾಗಿ ಬರ್ತಾ ಇತ್ತು, ಮುನ್ನೂರ ಅರವತ್ತೈದು ದಿವಸ ಪ್ರವಾಹ ನೀರು ಹರಿತಾ ಇದ್ದಿದ್ದ ಕಾಲ. ಹೇಗೆ ಹುಡುಕೋದು ಅಂತ ಹೇಳ್ಬಿಟ್ಟು ನೇಗಿಲು ಕಟ್ಬಿಟ್ಟು ಉಳ್ಮ ಮಾಡ್ತಾ ಇರ್ಬೇಕಾದ್ರೆ ಎಲ್ಲಿ ಕಲ್ಲು ಬಂಡೆ ಮರಳು ತೋಳ್ಬಿಟ್ಟು ನೋಡ್ತಾ ಇರ್ಬೇಕಾದ್ರೆ ಆಸ್ it is ವಿಗ್ರಹ ಮೂರು ಸುತ್ತು ಸುತ್ತು ಹಾಕೊಂಡು ಏಳು ಹೆಡೆ ಇರುವಂತಹ ವಿಗ್ರಹ ಸಿಕ್ಕಿರೋದದು. ಆ ಸುಮಾರು ಎರಡೂವರೆ ಅಡಿ ಹೈಟ್ ಇದೆ ಅದು. ಅದನ್ನು ತಗೊಂಡ್ ಬಂದು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡ್ಕೊಂತಾ ಇದ್ರು. ಇಲ್ಲಿ ಪ್ರತಿಷ್ಠಾಪನೆ ಆಗೋದಕ್ಕಿಂತ ಮುಂಚೆ ನಮ್ಮ ಮನೆ ದೇವರು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ. ಆಗಿನ ಕಾಲದಲ್ಲಿ ವಾಹನಗಳಿರ್ಲಿಲ್ಲ. ಸುಮಾರು ಎರಡು ತಿಂಗಳು ಎರಡೂವರೆ ತಿಂಗಳ ಮುಂಚಿತವಾಗಿ ಕಾಲ್ನಡಿಗೆಯಲ್ಲಿ ಹೊರಟು ಇವತ್ತಿನ ದಿವಸ ಮಾರ್ಗಶಿರ ಶುದ್ಧ ಷಷ್ಠಿಗೆ ಅಲ್ಲಿಗೆ ಪ್ರತಿ ವರ್ಷ ಹೋಗಿ ಬರ್ತಾ ಇದ್ರು. ಒಂದು ವರ್ಷ ಇವರು ಇನ್ ಟೈಮ್ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿ ರಥ ಎಳೆದ್ರೆ ಕದಲಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಬ್ರಹ್ಮಚಾರಿ ಮೈ ಮೇಲೆ ಬಂದು ನನ್ನ ಭಕ್ತ ಇನ್ನೂ ಸ್ವಲ್ಪ ದೂರದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಸ್ನಾನ ಮಾಡಿ ಸೇವೆ ನಡೆಸಿದ ಮೇಲೆ ರಥ ಎಳೆದ್ರೆ ಕದಲ್ತು ಅಂತ ಹೇಳ್ಬಿಟ್ಟು ಆಮೇಲಿಂದ ನಿಮ್ಗೆ ವಯಸ್ಸಾಗಿದೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪಂಚಲೋಹದ ವಿಗ್ರಹ ಕೊಟ್ಟಿದ್ದಾರೆ. ಅದನ್ನ ಇಲ್ಲಿ ಉತ್ಸವ ವಿಗ್ರಹ ಉಪಯೋಗಿಸ್ಕೊಂತ ಇದ್ದೀವಿ. ಆ ಕುಕ್ಕೆ ಸುಬ್ರಹ್ಮಣ್ಯ ಆದಿ ಸುಬ್ರಹ್ಮಣ್ಯ ಅಂತ, ಘಾಟಿ ಮಧ್ಯ ಸುಬ್ರಹ್ಮಣ್ಯ, ನಾಗಲಮಡಿಕೆ ಅಂತ್ಯ ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಬಹಳ ಪ್ರಸಿದ್ಧವಾದಂತ ಕ್ಷೇತ್ರಗಳು. ಈ ಪಾವಗಡ ತಾಲೂಕು ಸುತ್ತಲೂ ಐದು ಆಂಧ್ರ ತಾಲೂಕುಗಳಿದೆ. ಮಡಕಶಿರ, ಹಿಂದೂಪುರ, ಪೆನುಗೊಂಡ, ಧರ್ಮಾವರಂ, ಕಲ್ಯಾಣದುರ್ಗ. ಆ ಪೆನುಗೊಂಡ ತಾಲೂಕಲ್ಲಿ ರೊದ್ದಮ್ಮ ಅಂತ ಹೇಳ್ಬಿಟ್ಟು ಒಂದು ಮಂಡಲ ಇದೆ. ಸುಮಾರು ನಾಗಲಮಡಿಕೆಯಿಂದ ಒಂದು ಏಳು ಕಿಲೋಮೀಟರ್ ಆಗುತ್ತೆ. ಆಗಿನ ಕಾಲದಲ್ಲಿ ಅಲ್ಲಿದ್ದಂತ ವರ್ತಕರು ಕುದುರೆಗಳ ಮೇಲೆ ಸರಕುಗಳು ಹಾಕೊಂಡು ಇದೇ ಮಾರ್ಗವಾಗಿ ಬಳ್ಳಾರಿಗೆ ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ವ್ಯಾಪಾರದಲ್ಲಿ ಲಾಭ ಬಂದ್ರೆ ಈ ದೇವಸ್ಥಾನ ಕಟ್ಟಿಸ್ತೀವಿ ಅಂತ ಹೇಳ್ಬಿಟ್ಟು ಹರಕೆ ಹೊತ್ಕೊಂಡ್ಮೇಲೆ ಅವರೆಲ್ಲ ಉನ್ನತ ಸ್ಥಿತಿಗೆ ಬಂದ್ಮೇಲೆ ಈ ದೇವಸ್ಥಾನ ಎಲ್ಲ ಕಟ್ಟಿಸಿದ್ದಾರೆ. ಅಲ್ಲಿ ಬಳ್ಳಾರಿಯಲ್ಲಿ ರೊದ್ದಂ ಬಾಲಸುಬ್ಬಯ್ಯ ಲಕ್ಷ್ಮಮ್ಮ ಚಾರಿಟೀಸ್ ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟ್ ಮಾಡ್ಕೊಂಡು ಅಂಗಡಿಗಳೆಲ್ಲ ಕಟ್ಟಿಸ್ಬಿಟ್ಟು ಬಾಡಿಗೆ ಬರುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮುಂದಿನ ತಿಂಗಳು ಪುಷ್ಯ ಶುದ್ಧ ಷಷ್ಠಿ ಘಾಟಿಯಲ್ಲಿ ಮತ್ತೆ ಇಲ್ಲಿ ನಾಗಲಮಡಿಕೆಯಲ್ಲಿ ಬ್ರಹ್ಮರಥೋತ್ಸವ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಗೆ ಬಳ್ಳಾರಿಯಿಂದ ಶೆಟ್ರು ಸುಮಾರು ಐದಾರು ದಿವಸ ಕ್ಯಾಂಪ್ ಮಾಡಿ ಇಲ್ಲಿ ಬಂದು ದೇವರ ಸೇವೆಗಳು ಎಲ್ಲ ಮಾಡಿಸಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ಸುಮಾರು ಐನೂರು ವರ್ಷಗಳಿಂದ ವಂಶ ಪಾರಂಪರ್ಯ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಭಗವಂತನ ಅನುಗ್ರಹದಿಂದ ಎಲ್ಲರೂ ಚೆನ್ನಾಗಿದ್ದಾರೆ. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಕಣ್ಣಿನ ದೋಷ ಏನಾದ್ರೂ ಇದ್ರೆ, ಕಿವಿಯಲ್ಲಿ ಸೋರೋದಾಗ್ಲಿ, ಚರ್ಮವ್ಯಾಧಿ, ಮದುವೆ ಆಗದೆ ಇರೋರು, ಮದುವೆ ಆಗಿ ಸಂತಾನ ಅಭಿವೃದ್ಧಿ ಇಲ್ಲದೆ ಇರೋರು, ಸರ್ಪದೋಷ ಶಾಂತಿ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಕಲ್ಯಾಣೋತ್ಸವಗಳು, ಶಾಂತಿ ಭಾಗಗಳು ಈ ಕಾರ್ಯಕ್ರಮ ನಡೆಸ್ತಾ ಇರೋದ್ರಿಂದ ಸಂಪೂರ್ಣವಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇಲ್ಲಿ ಮಡಿಕೆಯಿಂದ ಉಳುಮೆ ಮಾಡ್ತಾ ಇರ್ಬೇಕಾದ್ರೆ ನಾಗರ ಕಲ್ಲು ಸಿಕ್ಕಿರೋದ್ರಿಂದ ಈ ಊರಿಗೆ ನಾಗಲ ಮಡಿಕೆ ಅಂತ ಹೇಳ್ಬಿಟ್ಟು ಹೆಸರು ಬಂದಿದೆ. ಇದು ಐನೂರು ವರ್ಷಗಳಿಂದ ವಂಶ ಪಾರಂಪರ್ಯವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಪರ್ವಕಾಲದಲ್ಲಿ ಭಗವಂತನ ಅನುಗ್ರಹ ಭಕ್ತ ಸರ್ವ ಭಕ್ತಗಳಲ್ಲಿ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ದಯಪಾಲಿಸಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ನಡೆಸ್ತಾ ಇದ್ದೀನಿ. ಓಂ ನಮೋ ಸುಬ್ರಹ್ಮಣ್ಯಾಯ. ಆನ ಹೃದಯೇಶು ಚತ್ರ ವಪರಾಯಾಸ ಅಪರ್ಲೇಂತಾಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ.